ಮನದಾಳದಿಂದ ಸ್ಮರಿಸಿಕೊಳ್ಳುತ್ತಾ ನೆರೆದಿರ್ತಕ್ಕಂಥ ಎಲ್ಲ ಸಕಲ ಸದ್ಭಕ್ತರೆಲ್ಲರಿಗೂ, ಗುರು ಹಿರಿಯರಿಗೂ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ದಿನದಂದು ರೀ ಇವತ್ತಿನ ದಿನ ಏನು ಕಾರಣ ಅಂದ್ರೆ ರೀ, ನಮ್ಮೆಲ್ಲರ ಬದುಕಿನಲ್ಲಿರುವಂಥ ಸಕಲ ರೋಗಗಳಾಯ್ತು, ರುಜಿನಗಳಾಯ್ತು, ಬರುವಂಥ ತೊಂದರೆಗಳಾಯ್ತು, ಎಲ್ಲವನ್ನೂ ನಿವಾರಿಸಕ್ಕೆ ಅಂತ ತಿಳ್ಕೊಂಡೇನೆ ರೀ. ಕಾಲ ಕಾಲಕ್ಕೆಲ್ಲ ಒಂದು ಅಗಾಧವಾದ ಶಕ್ತಿ, ಒಂದು ಅಗಾಧವಾದಂಥ ದೈವ ಅನ್ನುವಂಥದ್ದು ಆ ಪುರುಷ ಶಕ್ತಿಯರಿರ್ಬೋದು, ಮಹಿಳೆ ಶಕ್ತಿಯರಾಗಿರ್ಬೋದು. ಆ ಎಲ್ಲಾ ಶಕ್ತಿಗಳು ಆಯಾ ಗ್ರಾಮಗಳನ್ನು ರಕ್ಷಿಸಿ, ಆ ನಾಡನ್ನು ರಕ್ಷಿಸಿ, ಆ ಲೋಕವನ್ನು ರಕ್ಷಿಸಿ, ಲೋಕ ಕಲ್ಯಾಣಾರ್ಥವಾಗಿ ದೇವಲೋಕದಿಂದ ಭೂಲೋಕಕ್ಕೆ ಬರ್ತಾವಂತ ಅಗಾಧವಾದ ಶಕ್ತಿಗಳು. ಆ ಶಕ್ತಿಯ ಅನುಗ್ರಹ ಇದ್ದಾಗಲೇ ಲೋಕ ಕಲ್ಯಾಣ ಆಗ್ತೈತೆ ಹೊರತು ಹಾಗೆ ಆಗೋದಿಲ್ಲ. ಅದೇ ರೂಪದಲ್ಲಿರುವಂಥ ಆದಿಶಕ್ತಿ ಗ್ರಾಮ ದೇವತೆಯ ಸನ್ನಿಧಾನದಲ್ಲಿ ನಾವು ನೀವೆಲ್ಲರಿದ್ದೀವಿ. ಅದು ಏನು ಕಾರಣ ಅಂದ್ರೆ ರೀ, ಆ ತಾಯಿ ನಮಗೆ ನೋಡ್ರಿ ಒಂದು ಶಿಲೆ ರೂಪದಲ್ಲಿ ಕಾಣಿಸ್ಬೋದು. ಅದಕ್ಕಿಂತಲೂ ಮುಖ್ಯವಾಗಿ ನಿಮ್ಮ ಭಾವನೆಯಲ್ಲಿ ಆ ತಾಯಿಯ ಚಿತ್ರ ಮೂಡಿದಾಗ್ಲೇನೆ ಆ ತಾಯಿಯಲ್ಲಿ ಭಕ್ತಿ ಮೂಡ್ತದೆ. ಅಂತ ಭಕ್ತಿಯ ಸಮ್ಮಿಲಿತಗೊಂಡಂತ ಈ ಸಮಯದಲ್ಲಿ ನಾವು ನೀವೆಲ್ಲರೂ ಸೇರಿರೋದು ಒಂದು ಸುಯೋಗನೆ ಕರೆ. ಅದಕ್ಕಾಗಿ ಎಲ್ಲರ ಬದುಕಿನಲ್ಲೂ ಎಲ್ಲರ ಜೀವನದಲ್ಲೂ ಒಂದು ಸಂಸಾರ ಅನ್ನುವಂಥದ್ದಾಗ್ಲಿ, ಬದುಕಿನ ಬಂಡಿ ಅನ್ನುವಂಥದ್ದಾಗ್ಲಿ ಒಂದು ಸಾಗರ ಇದ್ದ ಹಾಗಿರ್ತದೆ. ಅದಕ್ಕೆ ಹೇಳ್ತಾರೆ ಸಂಸಾರ ಎಂಬುದು ಸಾಗರ ಇದ್ದ ಹಾಗೆ ಅಂತ ಯಾಕೆ ಹೇಳ್ತಾರೆ ಅಂದರೆ, ಆ ಸಾಗರದೊಳಗೆ ಅಲೆಗಳು ಬರ್ತಿರ್ತಾವೆ ನೋಡಿ. ಒಂದಾಗಂದ್ರೆ ಒಂದು ಅಲೆಗಳು ಹಾಗೆ ಬರ್ತಾ ಬರ್ತಾ ಹೋಗ್ತಿರ್ತದೆ. ಆ ಅಲೆಗಳು ಏನು ಅಂದ್ರೆ ಕಷ್ಟ ಅನ್ನೋ ಅಲೆಗಳು ಬರ್ತದ, ಸುಖ ಅನ್ನೋ ಅಲೆಗಳು ಬರ್ತದ. ಬಂತು ಅಂದ್ರೆ ನಿಂತದ ಏನ್ರಿ, ಅದು ಮರಳಿ ಹೋಗೋದೇ ರೀ. ಹಾಗೇನಾದ್ರೆ ಕಷ್ಟ ಅಂದಂಥದ್ದು ಬಂದೈತೆ ಅಂದ್ರೂ ಬಯಲಾಗ್ತದ, ಸುಖ ಅನ್ನುವಂಥದ್ದು ಬಂದೈತೆ ಅಂದ್ರೂ ಬಯಲಾಗ್ತದ. ಈ ಜಗತ್ತು ಅನ್ನೋದು ಹೇಗಂದ್ರೆ ರೀ, ಇದ್ದಂಗೆ ಯಾವುದು ಇರೋದಿಲ್ಲ. ಬದಲಾವಣೆ ಆಗೋದೇ ಜಗದ ನಿಯಮ ರೀ. ಬದಲಾಗೋದ್ರೊಂದಿಗೆ ನಾವು ಬದಲಾಗ್ತಾನೆ ಹೋಗ್ತಿರ್ಬೇಕ್ರಿ. ಈಗ ಒಂದು ಉದಾಹರಣೆ ನೋಡ್ರಿ, ಮಗು ಸಣ್ಣದಿರ್ತದ್ರಿ, ಸಣ್ಣದಿದ್ರೆ ದೊಡ್ಡದಾಗ್ತದ, ಸಣ್ಣದೇ ಇರ್ತೈತಿ, ದೊಡ್ಡದಾಗ್ತಾನೆ ಹೋಗ್ತೈತೆ. ತೊಟ್ಲ ಬಿಟ್ಟು ಇಳಿಯಾಕ ಒಲ್ಲೆ ಅಂತಿರ್ತೈತಿ. ಆ ನಂತರದಲ್ಲಿ ಏನಿಲ್ಲ ಮನೆ ಬಿಟ್ಟು ಹೊರಗೆ ಹೋಗಕ ಒಲ್ಲೆ ಅಂತಿರ್ತೈತಿ. ಆ ನಂತರದಲ್ಲಿ ಹೊರಗೆ ಆಡಕ್ ಹೋಯ್ತು ಅಂದ್ರೆ ಮನೆಗೆ ಊಟಕ್ಕೆ ಬರಾಕ್ ಮರಿತಿರ್ತೈತಿ. ಆ ನಂತರದಲ್ಲಿ ಶಾಲೆಗೆ ಹೋಗ್ಲಕತ್ತು ಅಂದ್ರೆ ಮನೆ ಮರಿಲಕತ್ತೈತಿ. ಹಾಗೆ ಬದಲಾವಣೆ ಆಗ್ತಾನೆ ಇರ್ತೈತಿ. ಈಗ ನೋಡ್ರಿ, ಮನುಷ್ಯನಿಗೆ ನಾವು ಎಲ್ಲರೂ ಏನ್ ಅನ್ಕೋತೀವಿ ಅಂದ್ರೆ ನಾವು ಹಿಂಗ ಚಂದ ಇರ್ಬೇಕು, ಒಟ್ಟ ನಮಗ ನಾವು ತಲೆ ಕೂದಲು ಬೆಳಗಾಗ್ಬಾರ್ದು, ನಾವು ಬೆಳಗಾಗ್ಬಾರ್ದು, ಒಟ್ಟ ಏನಂತ ನಾವು ಹಿಂಗ ಚಂದ ಇರ್ಬೇಕಂತ ನಾವು ಬಯಸ್ತಿರ್ತೀವಿ. ಪ್ರಕೃತಿ ಹಾಗಲ್ರಿ. ಹಣ್ಣಾದಿಂದ ಗಿಡದಾಗಿಂದ ಹಣ್ಣುಗಳು ಉದುರಬೇಕಲ್ರಿ. ಹೂ ಆಗ್ತದ, ಕಾಯಿ ಆಗ್ತದ, ಆನಂತರ ಹಣ್ಣಾಗ್ತದ, ಆನಂತರದಲ್ಲಿ ಅದು ಉದುರು ಬೀಳ್ತದ. ಹಾಗೆ ದೇಹ ಅನ್ನುವಂಥ ಜೀವ ಏನೈತಲ್ಲ ರೀ, ಈ ದೇಹದಾಗ ಬಂದಿರೋ ಜೀವ ಏನ್ ಮಾಡ್ತದ ಅಂದ್ರೆ ಮಗು ಆಗ್ತದ, ದೊಡ್ಡದಾಗ್ತದ, ವಯಸ್ಸಿಗೆ ಬರ್ತದ, ಆ ನಂತರದಲ್ಲಿ ಮದುವೆ, ಮಕ್ಕಳು, ಮೊಮ್ಮಕ್ಕಳು ಎಲ್ಲವನ್ನ ಆದ ನಂತರ ವಯಸ್ಸಾಗ್ತದ, ಆ ನಂತರದಲ್ಲಿ ಭೂಮಿಯನ್ನು ಬಿಟ್ಟು ಹೋಗ್ತದ. ಇದು ಸತ್ಯ ರೀ. ನಾವೇನ್ ತಿಳ್ಕೊಳ್ತೀವಿ ಅಂದ್ರೆ ಇದು ಯಾವುದು ಬದಲಾಗಬಾರ್ದು, ನಾವು ಒಟ್ಟು ಇಲ್ಲೇ ಇರಬೇಕು ಅಂತ ಲೆಕ್ಕ ಹಾಕ್ತೀವಿ. ಅದಕ್ಕಾಗಿ ನಮಗೆ ದುಃಖ ಆಗ್ತದ. ನೋಡ್ರಿ, ಯಾರೆಲ್ಲ ತೀರಿಕೊಂಡಾಗ ನಾವು ನೋಡಿದಾಗ ಏನಂತೀವಿ ಹೇಳ್ರಿ? ಅವತ್ತ ಏನ್ ಮಾತಾಡ್ತೀವಿ? ಏನ್ ಬದುಕಿನಾಗ ಏನಿಲ್ಲಲ್ಲಪ್ಪ, ಎಲ್ಲ ಮುಗ್ದೈತಿ, ಏನ್ ಮಾಡಿದ್ರೆ ಏನೈತಿ ಅಂತ ಅವತ್ತು ಅನ್ಕೋತೀವಿ. ಎಲ್ಲಿ ತನಕ ರೀ? ಸ್ಮಶಾನಕ್ಕೆ ಹೋಗಿ ಮಣ್ಣು ಕೊಟ್ಟು ಬರೋ ತನಕ ಅಂತೀವಿ. ಬಂದಿನ ಮತ್ತೆ ನಮ್ಮ ಬಾಳೆ ಬದುಕು, ನಮ್ಮ ಜೀವನ ಏ ಅದನ್ನ ಮಾಡಿಲ್ಲ, ಇದನ್ನ ಮಾಡಿಲ್ಲ ಅಂತ ನಮ್ಮ ಮತ್ತೆ ಮನಸ್ಸು ಆ ಕಡೆ ಹರಿತದೆ. ಮನಸ್ಸಿನ ಸ್ವಭಾವ ಏನು ಅಂದ್ರೆ ಸುಖ ಬಯಸೋದೇ ಮನಸ್ಸಿನ ಗುಣ ರೀ. ಅದಕ್ಕಾಗಿ ನಾವೇನಂತೀವಿ ಅಂದ್ರೆ ಒಟ್ಟ ನಾವು ಚರಮ ಸುಖ ಕಟ್ಟಬಾರ್ದು, ವಯಸ್ಸಾಗಬಾರ್ದು, ಯಾವಾಗಲೂ ಏನು ವಯಸ್ಸಿನಾಗ ಇರಬೇಕು, ತಲೆ ಕೂದಲು ಕರಗನೇ ಇರಬೇಕು ಅಂದ್ಕೋತೀವಿ ಇಲ್ರಿ ನಾವೆಲ್ಲ. ತಲೆ ಕೂದಲು ಒಂದೊಂದು ಬೆಳಕು ಕಾಣಿಸಾಕತ್ತಿದ್ವು ಅಂದ್ರೆ ಅದು ಎದೈಲಿ ಹಚ್ತಾರೆ, ಬಣ್ಣ ಹಚ್ಕೊಂಡು ಕಪ್ಪಾಗ್ಲಿ ಅಂತ ಕಾಣಿಸ್ತೀವಿ. ಅದು ಹಚ್ಕೊಂಡ್ರು ಒಳಗಿರೋದು ಇರುದಲ್ರಿ. ಅದಕ್ಕೆ ಅದು ಏನ್ ಹೇಳ್ತಿರ್ತೈತೆ ಅಂತ, ಹಚ್ಕೊಂಡು ನಾವು ದಾರಿ ಹಿಡಿದು ಹೋಗುವಾಗ ಅದು ಹೇಳ್ತಿರ್ತೈತೆ ಅಂತ, ಅದು ಕೂದಲಿಗೆ ಹಚ್ಚಿದ ಬಣ್ಣ ಹೇಳ್ತಿರ್ತದೆ, ನಾ ಇರು ಮಟ್ಟ ಅಟ್ಟ ನಿನ್ನ ಬಣ್ಣ, ನಾ ಏನಾರ ಬೈಲಿಗೆ ಬಣ್ಣ ನಿನ್ನ ಬಣ್ಣ ಬೈಲಿಗೆ ಬರ್ತೈತೆ ಅಂತ ಇರ್ತದೆ ಅಂತೈತಿ ಇಲ್ರಿ. ಹಾಗೇನದಂದ್ರೆ ನೋಡಿ, ಬದುಕಿನಾಗ ಹೆಂಗ ಬದಲಾವಣೆ ಆಗತ್ತಂದ್ರೆ ಊಟಕ್ಕೆ ಕುಂತಾಗ ನಾವು ಮೊದಲು ಏನು ಉಣ್ತೀವಿ ಹೇಳ್ರಿ? ರೊಟ್ಟಿ, ಚಪಾತಿ, ಪಲ್ಯ ಉಣ್ತೀವಿ. ಆ ನಂತರದಲ್ಲಿ ಸಿಹಿ ಅಡಿಗೆ, ಹೋಳಿಗೆ ಉಣ್ತೀವಿ, ಹುಗ್ಗಿ ಉಣ್ತೀವಿ, ಏನೋ ಸಿಹಿ ಅಡಿಗೆ ಉಣ್ತೀವಿ. ಆ ನಂತರದಲ್ಲಿ ಲಾಸ್ಟ್ ಏನು ಉಣ್ತೀವಿ ಹೇಳ್ರಿ? ಅನ್ನ ಸಾರ ಉಣ್ತೀವಿ. ಅನ್ನ ಹೆಂಗಿರ್ತೈತ್ರಿ? ಬೆಳಗಿರ್ತೈತಿ. ಅಂದ್ರೇನು ಅನ್ನ ಉಣ್ಣಾಕತ್ತಾನ ಅಂದ್ರೆ ಏನಂತ ಅರ್ಥ ರೀ? ಊಟ ಮುಗ್ಯಾಕ್ ಬಂದೈತೆ ಅಂದಂಗ. ನಮಗೂ ಬಿಳಿ ಕೂದಲು ಆಗಾಕ್ ಬರ್ತದ, ನಮ್ಮ ಬದುಕು ಮುಗ್ಯಾಕ್ ಬಂತ ತಿಳ್ಕೊಂಡ್ಬಿಡ್ಬೇಕು. ಹೌದಿಲ್ಲ? ಅದನ್ನ ನಾವು ಮನಸ್ಸಿಗೆ ಹಚ್ಕೋಬಾರ್ದು. ಮೂಲವಾಗಿ ಏನು ಅಂದ್ರೆ ರೀ, ಯಾವ ತೊಂದರೆಗಳ ಬರಲಿ, ಸಮಸ್ಯೆಗಳ ಬರಲಿ, ಅದನ್ನ ಮನಸ್ಸಿಗೆ ಹಚ್ಕೋಬಾರ್ದು. ನೋಡಪ್ಪ, ಆಗ್ತಾ ಇರ್ತೈತೆ, ಹ್ಞೂ ಆಗ್ಲಿ, ದೇವರ ನಿನ್ನ ಅನುಗ್ರಹ ಒಂದಿರ್ಲಿ ಅನ್ನುವಂಥ ನಿರಾಳ ಭಾವ ನಾವು ಎಂದು ತಿಳ್ಕೊಳ್ತೀವಲ್ಲ, ಅಂದು ನಮಗೆ ನೆಮ್ಮದಿ ಆಗತ್ತೆ ಹೊರತಿಲ್ಲ. ನಾವೇನ್ ತಿಳ್ಕೊತೀವಿ, ನಮ್ಮ ಮಕ್ಕಳು ನಾವು ಹೇಳ್ದಂಗೆ ಕೇಳಂತಿರ್ತೀವಿ. ಎಲ್ಲಿ ತನಕ ಕೇಳ್ತಾನೆ ಹೇಳ್ರಿ ಅವ? ಗಂಡ ಮಗ ಇದ್ದ ಅಂದ್ರೆ ಮದುವೆ ಆಗೋ ತನಕ ಕೇಳ್ತಾನೆ. ಮದುವೆ ಆದಿಂದ ಬಂದವ್ರ ಮಾತು ಕೇಳಕ್ ಚಲೋ ಮಾಡ್ತಾನೆ. ಆಗ ನೀವೇನ್ ಹೇಳ್ತೀರಿ, ಮಗ್ಗಲ ಮನೆಗೆ ಹೋಗಿ ನಿಮ್ಗೆ ಗೊತ್ತಿರೋರ್ ತನಕ ಕಟ್ಟಿ ಕುಂತು ಏನ್ ಮಾತಾಡ್ತೀರಿ ಅಂದ್ರೆ, ಆಗ ಹೋಗಿ ಏನ್ ಹೇಳ್ತೀವಿ ಅಂದ್ರೆ, ಒಟ್ಟ ನನ್ನ ಮಗ ನನ್ನ ಮಾತ ಕೇಳಲ್ಲ, ನನ್ನ ಕೈಯಾಗ ಇಲ್ಲ ಅವ, ನನ್ನ ಕೈಯಾಗ. ನಿಮ್ ಕೈಯಾಗ ಎಷ್ಟು ದಿವ್ಸ ಇರ್ಬೇಕು ಹೇಳ್ರಿ ಅವ? ಹೌದಿಲ್ರಿ? ಅವ್ರು ಬಂದವ್ರ ಕೈಯಾಗ ಒಂದಿಷ್ಟು ದಿವ್ಸ ಇರ್ಬೇಕಲ್ಲ, ಅವ್ರ ಕೈಯಾಗ ಒಂದೊಂದು ಯಾವಾಗ ಹಾಕ್ತಾನ ಅಂದ್ರ ಅವ ಅವಾಗ ಮತ್ತೊಂದು ಹೋಗೋ ಚೇಂಜ್ ಕಾಲ್ ಬರ್ತೈತ್ರಿ. ಆದ್ರೆ ಏನೈತಲ್ಲ, ಕಾಲ ಬಂದಾಗ ಏನೇ ಬಂದಾಗಲೂ ನಮ್ಮ ಭಾವದಲ್ಲಿ ಏನಿರ್ಬೇಕು ಅಂದ್ರೆ, ದೈವ ನನಗೆ ತಾಳ್ಕೊಳ್ಳೋ ಶಕ್ತಿ ಕೊಡು, ನಾನು ಇರೋ ತನಕ ಏನದಲ್ಲ ನೆಮ್ಮದಿ ಕೊಡು ಅನ್ನೋದನ್ನೇ ನಾವು ಬಯಸ್ಬೇಕೇ ಹೊರತು ಮತ್ತೇನೂ ಅಲ್ಲ. ಹಾಗೇನಿದೆ, ಕಾಲ ಕಾಲಕ್ಕಾಗ್ಲಿ ನಮ್ಮ ಸ್ಥೈರ್ಯ, ಧೈರ್ಯ, ನಮಗೊಂದು ಆಸಕ್ತಿ, ನಮಗೆ ಉತ್ಸಾಹ, ಹುಮ್ಮಸ್ಸನ್ನು ಕೊಡೋದು ಯಾವುದು ಅಂದ್ರೆ ರೀ, ಆ ತಾಯಿ ದೇವರ ಸ್ಮರಣೆ. ಆಗಲೇ ನೀವು ಮಂಗಳಾರತಿ ಮಾಡ್ತಾ ಇದ್ದೀರ, ವಾದ್ಯಗಳೊಂದಿಗೆ ರೀ ಎಲ್ಲವನ್ನೂ ಕೂಡಿಸ್ಕೊಂಡು ನಾವು ಮಂಗಳಾರತಿ ಮಾಡ್ತಾ ಇದ್ದೀವಿ. ಆಗೊಂಥರ ಎಲ್ಲ ಮನೆಯನ್ನು, ದನ ಅನ್ನು, ಕರ ಅನ್ನು ಎಲ್ಲ ಮರ್ತು ಬಂದ ಕುಂತೀವಿ, ಕುಂತಿರ್ತೀವಿ.
ಅದು ನೋಡಿ, ತಾಳದಾಗ ಏನೈತಲ್ಲ, ತಾಳ ಹೊಡೆಯೋದು ಇರಬೇಕು, ಪೆಟ್ಟಿಗೆ ಇರಬೇಕು, ಗಾಳ ಇರಬೇಕು, ನಾವು ಹಾಡೋ ರಾಗ ಇರ್ಬೇಕು. ಒಟ್ಟು ಒಂದೇ ಒಂದೇ ಥರ ಬಂದಾಗ್ಲೇನೆ ಚಂದ ಆಗತ್ತೋ ಏನು ಅದೊಂದು ಅತ್ತಾಗ ಆಗ ಹೊಡಿಯೋದು ಇತ್ತಾಗ ಇದು ಹೊಡಿಯೋದಾದ್ರೆ ಚಂದ ಆಕೈತೆ. ಹಾಗೆ ಸಂಸಾರದಲ್ಲೂ ಏನಂದ್ರೆ ಗಂಡ ಆಗಲಿ, ಹೆಂಡತಿ ಆಗಲಿ, ಮಕ್ಕಳಾಗಲಿ, ಮೊಮ್ಮಕ್ಕಳಾಗಲಿ, ನಾವಿರುವಂಥ ಸಂಬಂಧಿಕರನ್ನವ್ರು ಎಲ್ಲರೂ ತಾಳಕ್ಕೆ ಹೊಂದಿದಂಗೆ ಇದ್ದೀವಿ ಅಂದ್ರೆ ನಮ್ಮ ಕುಟುಂಬದಲ್ಲಿ ಜಗಳ ಬರೋದಿಲ್ಲ. ಕುಟುಂಬದಾಗ ಜಗಳ ಬರಲಾರ್ದ ನೆಮ್ಮದಿಯಾಗಿರ್ಬೇಕಂದ್ರೆ ಅನುಮಾನ ಇರಬಾರ್ದು. ನಮ್ಮ ಕುಟುಂಬದಾಗ ನಾವು ಅನುಮಾನ ಇಟ್ಕೊಂಡಿವಿ ಅಂದ್ರೆ ಬದುಕು ಉಳಿಯೋದಿಲ್ಲ. ಯಾರೋ ಒಂದು ಹೇಳಿದ ಮಾತು ಕೇಳ್ಕೊಂಡು, ಯಾರೋ ಒಂದು ಇದನ್ನ ಮಾಡ್ಕೊಂಡಿದ್ದು ಕೇಳಿದೀವಿ ಅಂದ್ರೆ ನಮ್ಮ ಬದುಕಿನಾಗ ಏನಾಗ್ತದಂದ್ರೆ ಬಿರುಕು ಉಂಟಾಗ್ತೈತಿ. ಹಂಗೆ ಏನಾಗ್ತೈತಿ ಅಂದ್ರೆ ಒಂದು ಉದಾಹರಣೆ ರೀ. ಏನಾಗ್ತೈತಿ ಅಂದ್ರೆ ರೀ, ಒಬ್ಬ ಇಬ್ರು ಗಂಡ ಹೆಂಡತಿ ಇದ್ರಂತೆ. ಇರಂತ ಇಬ್ಬರಿಗೆ ಏನಾಗ್ತಿತ್ತು ಅಂದ್ರೆ ಒಟ್ಟ ಮಾತು ಮಾತಿ ಜಗಳ, ಒಟ್ಟ ಜಗಳ ಬರೋದು, ಒಟ್ಟ ನೆಮ್ಮದಿ ಇಲ್ದಂಗೆ ಆಗ್ತಿತ್ತಂತ. ಅವಾಗ ಅವ ಏನ್ ಮಾಡಿದಂತ, ಒಟ್ಟ ನನಗೆ ಹೊಂದಾಣಿಕೆ ಬರೋದಾಗೆ ತಡೆ ಕೇಳಿ ಬರೋನು ಅಂತ ಹೇಳಿ ನಮ್ಮಂತ ಚೆನ್ನಾಗಿರ್ತೀವಲ್ಲ, ಕೇಳೋರು ಇರ್ತೀವಲ್ಲ, ಅಂತ ಕೇಳಕಂತ ಬಂದಂತ. ಬಂದ ಅವಂತ ಕುಂತಂತ ಕುತ್ಕೊಂಡೇನಂತ, ಇಲ್ರಿ ನನಗ ನನ್ನ ಹೆಂಡತಿಗೆ ಒಟ್ಟ ಜಗಳ ಹತ್ತಾಕತ್ತೈತಿ, ಒಟ್ಟ ಹೊಂದಾಣಿಕೆನ ಬೀಳೋದು, ಏನ್ ಮಾಡ್ಬೇಕ್ರಿ ಅಂತಂತ. ಒಟ್ಟ ಹೊಂದಾಣಿಕೆ ಆಗೋದಂದ್ರೆ ಏನ್ ಹೊಂದಾಣಿಕೆ ಆಗೋದು ಅಂತ, ಏನ್ರಿ ಆಕೆ ಮಾಡಿದ ಅಡಿಗೆ ಸಿಹಿ ಹತ್ತಂಗಿಲ್ಲ ನನಗೆ, ಆಕೆ ಮಾತಾಡಿದ ಮಾತು ಸಿಹಿ ಹತ್ತಂಗಿಲ್ಲ, ಆಕೆ ಏನು ಮಾಡಿದ್ರು ಆಕೆ ನೋಡಿದ್ರೆ ನನಗೆ ಮೈ, ನಮ್ಮ ಉತ್ತರ ಕರ್ನಾಟಕದ ಭಾಳ ಚಂದ, ಅವ್ರು ನೋಡಿದ್ರೆ ನನ್ನ ಮೈ ಉರಿತೈತಂತೆ. ಮೈ ಉರಿತಂದ್ರೆ ತನಗೆ ಜಳಕ ಮಾಡ್ಬೇಕು, ಹೌದಿಲ್ಲ? ಉರಿತೈತಿ ಉರಿತೈತಂದ್ರೆ ಉರಿಯಾಕೆ ಮೆಣಸಿನ್ಕಾಯಿ ಹಾಕೊಂಡ್ ಜಳಕ ಮಾಡಿರ್ತಾನ ಅವೇನು? ಅದೇ ದಿನ ಸಬ್ಕಾರ ಹಾಕೊಂಡ್ ಮಾಡಿರ್ತಾನೆ. ಭಾಳ ಉರಿಯಾಕತ್ತಂದ್ರೆ ಗೊಬ್ಬರ ಎಣ್ಣೆ ಹಚ್ಕೊಂಡ್ ಬಿಡೋದು. ಹಂಗ ಮಾಡ ಅವಂಗ ಏನಂತ, ಆಕೆ ಮಾಡಿದ ಅಡ್ಗಿನ ನನಗೆ ಒಟ್ಟ ಸೇರಂಗಿಲ್ರಿ ಅಂತ. ಅವ್ರು ಏನಂದ್ರಂತ, ನೋಡ್ತಮ್ಮ ನಿನಗೆ ಅಷ್ಟ ಅಲ್ಲ, ನಮ್ಮ ಮನ್ಯಾಗ ಸಹಿತ ಮಾಡಿದ್ರು ಸಿಹಿ ಹತ್ತಂಗಿಲ್ಲ, ಆದ್ರೂ ಸಿಹಿ ಐತೆ ಅಂತ ಹೋಗ್ಬಿಡೋದಂತ. ಅನಂತಲೇ ಅವ ಏನ್ ಹೇಳ್ತಾ, ಇದಕ್ಕೇನ್ರಿ ನೆಮ್ಮದಿ ಆಗ್ಬೇಕಂದ್ರೆ, ನಾವು ಕೂಡಿರ್ಬೇಕಂದ್ರೆ, ಹೊಂದಾಣಿಕೆ ಇರ್ಬೇಕಾದ್ರೆ ಏನ್ ಮಾಡ್ಬೇಕು? ಏನಿಲ್ಲ ತಮ್ಮ, ಏನ ತಂದು ಹಾಕಿದ್ರು ಚಲೋ ಆಗೈತೆ ಅಂದ್ಬಿಡು ಮುಗಿದ್ ಬಿಡ್ತೈತಿ. ಹಳ್ಳಿ ಹೇಳ್ತಾರೆ ಎಲ್ಲ ಹ್ಞೂ ಅಂದ್ಬಿಡು ಮುಗಿದ್ ಬಿಡ್ತೈತಿ ಅಂತೀವಿಲ್ರಿ ನಾವು. ಯಾ ಸಮಸ್ಯೆನೇ ಬರ್ಲಿ ತೊಂದ್ರೆನೇ ಬರ್ಲಿ ಹ್ಞೂ ಅಂದ್ಬಿಡ್ಬೇಕು. ಯಾಗ ಏನಾರ ಬೇಕಿದ್ರ ಹ್ಞೂ ಅಂದ್ಬಿಡೋದು. ಅವ ಹಂಗಾದ್ರೆ ಆಯ್ತು ಹೋಗಪ್ಪ ನೋಡೋಣ ಪ್ರಯೋಗ ಮಾಡೋಣ ಅಂತ ಮನೆಗೆ ಬಂದಂತ. ಮನೆಗೆ ಬಂದು ಮನ್ಯಾಗ ಕುಂತಂತ ಕುಂದ್ರಂತ ಹೆಂಡತಿ ಬಂದಂತ ದಿನ ಮುಖಕ್ಕೆ ಹಚ್ಚೋ ಪದ್ಧತಿ ನಮ್ಮ ಹಳ್ಳಿ ಹಂಗಲ್ರಿ. ಗಂಡ್ಮಕ್ಳು ಉಂಡಿದ್ದ ಹೆಣ್ಮಕ್ಳು ಉಂತಾರೆ. ಇಲ್ಲಿ ಹಂಗಲ್ರಿ, ಇಲ್ಲಿ ಹಂಗ ಉಂತೀರಿ. ಅದಕ್ಕೆ ಇಲ್ಲಿಗ ಒಟ್ಟು ಕೂಡ್ಯಾರ ಉಂತೀರಿ. ಊಟ ಕುಂತ್ರಂತ ತಾಟ್ ಹಚ್ಚಿರಂತ. ತಾಟ್ ಹಚ್ಚಿ ಏನ್ ಮಾಡ್ಯಂತ, ತಂದೆಲ್ಲ ಆಯ್ತಲ್ಲ, ಹೋಳಿಗೆ ಮಾಡಿದ್ಲಂತ, ಹೋಳಿಗೆ ಹಾಕಿದ್ಲಂತ, ತುಪ್ಪ ಹಾಕಿಳಂತ, ಸ್ಯಾಂಡಿಗೆ ಎಲ್ಲ ಇಟ್ಟು ಊಟಕ್ಕೆ ಕೊಟ್ಟ ಹೊಂಟ್ಲಂತ ಒಳಗೆ ಅಡಿಗೆ ಮನೆ. ಏ ಬಾಯಿ ಕೂಡ್ ಬಾ ಅಂದಂತ. ಆಗೇನಂತ, ಯಾಕ ಇವತ್ತೆ ಕೂಡುದು, ನಾ ಹೊಕ್ಕಿನಿ ದಗದೈತಿ. ಇಲ್ಲ ಬಾ ಕೂಡ್ ಬಾ ನೀ ಅಂತ. ಆಕಿಗೆ ಅನಿಸ್ತೈತೆ, ಎಂದೂ ಕರೆದು ಕೂಡಲಾರ್ದ ಕೂಡಂತ ನನಗೆ ಯಾಕಾಗಲಿ ಅಂತ ಮುಂದೆ ಕುಂತ್ಲಂತ. ಕುಂತಾನ ಒಂದು ತುತ್ತು ತಗೊಂಡವನ ಬಾಯಾಗ ಹಾಕೊಂಡಂತ, ವಾ ವಾ ಏನು ಭಾರಿ ಆಗೈತಿ ಹೋಳಿಗೆ, ಭಾಳ ಚಲೋ ಆಗೈತಿ, ಭಾಳ ಚಲೋ ಆಗೈತಿ ಅಂತ. ಆಕೆ ಬಳಿ ಏರ್ಸಿದಕ್ಕೆ ಕಪಾಳ ಗೆಡ್ಡಿ ಕೊಟ್ಲಂತ. ಏನು ಅನಂತ್ಲೆ, ಅಲ್ಲಲ್ಲಿ ನಾನು ಚಲೋ ಆಗೈತೆ ಅಂದ್ರೆ ಬಡಿತೀಯಲ್ಲ ಯಾಕ ಅಂದಂತ. ಅನಂತ್ಲೆ ಮತ್ತೊಂದು ತುತ್ತೊಂದು ಬಾಯಾಕ ಅಂತ, ಏನು ವಾ ವಾ ಭಾರಿ ಅಂದ್ರೆ ಭಾರಿ ಆಗೈತೆ ಅಂತ ಮತ್ತೊಂದು ಕಪಾಳ ಗೆಡ್ಡಿ ಕೊಟ್ಲಂತ. ಚಲೋ ಆಗೈತೆ ಅಂದ್ರೆ ಬಡಿತೀಯಲ್ಲ, ಇಪ್ಪತ್ತು ವರ್ಷದಿಂದ ನಿನಗೆ ದಿನಾ ಮಾಡಿ ಹಾಕಿದ್ರೆ ಒಂದು ದಿವಸ ಚಲೋ ಆಗೈತೆ ಅಂದಿಲ್ಲ, ಇವತ್ತು ಮಗ್ಗಲ ಮನ್ಯಾಗ ಹೋಳಿಗೆ ಕೊಟ್ಟಾರ ತಿಂದು ಚಲೋ ಆಗೈತೆ ಅಂದಿ.
ಅಂದ್ರ ಅವತ್ತು ಪುಣ್ಯಕ್ಕೆ ಏನಾಗ್ಬಿಟ್ಟೈತೆ, ಅವ್ನ ಮನೆ ಬರತ್ತೀರಿ, ಅವತ್ತು ಅವ್ರ ಮನ್ಯಾಗ ಅಡಿಗೆ ಮಾಡಿಲ್ಲ, ಮಗ್ಗಲ ಮನೆಯವ್ರು ಮಾಡ್ಯಾರ, ಅದನ್ನ ಕೊಟ್ಟು ಬಿಟ್ಟಾರ. ಅದನ್ನ ಅವ್ನು ಚಲೋ ಆಗೈತೆ ಅಂದನ. ಅವ್ರಿಗೆ ಏನಾಗ್ತೈತಿ, ನಾ ಮಾಡಿದ್ ಚಲೋ ಇಲ್ಲ, ಮಂದಿ ಮಾಡಿದ್ ಚಲೋ ಇರ್ತೈತಿ ಅವಂಗ ಅಂತೇಳಿ ಕಪಾಳ ಬಾಸ್ಕೊಂಡ್ ಅಡ್ಡಾಕತ್ತಿದ ಊರಾಗ. ಮುಂಜಾನೆ ಹಿಂಗೆ ಹೊಂಟಿದ್ದಂತ ಒಟ್ಟಾಗಿ, ಯಾಕೋ ಕಪಾಳ ಬಾತೈತಿ ಅಂದ್ರಂತ. ಕಪಾಳ ಹಿಡ್ಕೊಂಡಂತಂದಂತ ಅವ. ಅವ್ರಂದ್ರ ನಡ ಹಿಡ್ಕೊಳ್ಳೋದು ಕೇಳಿ, ಇದೇನು ಕಪಾಳ ಹಿಡ್ಕೊಳ್ಳೋದು ಅಂದ್ರು. ನೀನು ನಿಮ್ಮ ಮನೆಗೆ ಹೋಗಿ ಏನಿಲ್ಲ, ಅಡಿಗೆ ಚಲೋ ಆಗೈತೆ ಅನ್ನೋ ನಿಂದು ಹಿಡ್ಕೊತಂದಂತ. ಹಂಗೇನೈತೆ ರೀ, ಇನ್ನೊಬ್ರು ಹೇಳಿದ್ದು ಮಾಡಕ್ ಹೋದ್ರೆ ಅಂದ್ರೆ ಎಡವಟ್ಟಾಕೈತೆ ಅದು. ಯಾವಾಗಲೂ ನಮ್ಮ ಮನಸ್ಸಿಗೆ ಏನ್ ಅನಿಸುತ್ತೆ ಅದನ್ನ ಮಾಡಿದಾಗ ಸರಿ ಆಗ್ತೈತಿ. ಅದಕ್ಕೆ ನಮ್ಮ ಕುಟುಂಬದಲ್ಲಾಗ್ಲಿ, ನಮ್ಮ ಮನೆಗಳಲ್ಲಾಗ್ಲಿ, ನಮ್ಮ ಬದುಕಿನಲ್ಲಾಗ್ಲಿ ನೋಡ್ರಿ, ಗಂಡನ ಮೇಲೆ ಹೆಂಡತಿ ನಂಬಿಕೆ ಇರಬೇಕು, ಹೆಂಡತಿ ಮೇಲೆ ಗಂಡನ ನಂಬಿಕೆ ಇರ್ಬೇಕು. ನಮ್ಮ ಮಕ್ಕಳು ಏನ್ ಮಾಡ್ತಾರ ಏನಿಲ್ಲ ಅನ್ನೋದ್ ಕಡೆ ಕಡೆ ಕಾಳಜಿ ಇರ್ಬೇಕ್ರಿ. ಎಲ್ಲರ ಮನೆಯಲ್ಲಿ ಒಂದು ಭಿನ್ನ ಹೇಳ್ತೀನಿ, ನಿಮ್ ನಿಮ್ಮ ಮಕ್ಕಳುಗಳಿಗೆ ಏನೈತಲ್ಲ, ಮೊದಲು ಏನೈತಲ್ರಿ, ಎಲ್ಲರೂ ಕೂತು ಉಣ್ಣೋ ರೂಢಿ ಮಾಡ್ಕೊಡ್ರಿ. ನಾವೇನ್ ಮಾಡ್ತೀವಿ ಅಂದ್ರೆ ಇಂಥ ಧಾರಾವಾಹಿ ನೋಡ್ತಿರ್ತೀವಿ, ಅವ್ರಂತ ಮೊಬೈಲ್ ನೋಡ್ತಿರ್ತಾರೆ. ಅದ್ರಾಗ ಏನ್ ಹಾಕ್ತಾರೋ ಏನ್ ನೀಡ್ತಾರೋ ದೇವರ ಗತಿ ಮಾಡ್ತೀವಿಲ್ರಿ. ಹಂಗೆ ಇಂದಿನಿಂದ ಒಂದ್ ಎಲ್ಲರೂ ಇಲ್ಲಿ ಸೇರಿರುವಂತ ತಾಯಂದಿರೇ ಅದಿರಿ, ಏನ್ ಮಾಡ್ರಿ ಅಂದ್ರೆ ಅಡಿಗೆ ಮಾಡಿಟ್ಟಿನಿ ಅಂತ ಮನೆಯಲ್ಲಿರೋರು ಕುತ್ಕೊಂಡು ಊಟ ಮಾಡಿ. ಊಟ ಮಾಡುವಾಗ ಒಂದು ಮೊಬೈಲ್ ಟಿವಿ ಬಂದ್ ಮಾಡಿ ಅಂದಾಗ ಮನೆ ನೆಮ್ಮದಿ ಯಾಕೆ ಜಗಳ ಯಾಕತ್ತಂತ ಹೇಳಿ. ನಾವೇನೈತಿ ಒಂದ್ ಜಗಳ ಹತ್ತಾಕತ್ತ, ನಮ್ಮ ಮನೆಗೆ ಯಾರ ಏನೋ ಮಾಡ್ಸ್ಯಾರ ಹೇಳ್ರಿ, ನಮ್ಮ ಮನೆ ಒಂದು ಮಾನ್ಯ ಯಾರು ಲಿಂಬೆಹಣ್ಣು ಬಿದ್ದಿದ್ದು ಹೇಳ್ರಿ ಅಂತೀವಿಲ್ರಿ. ಲಿಂಬೆಹಣ್ಣು ಬೀಳೋದ್ರಿಂದ ಜಗಳ ಹತ್ತಂಗಿಲ್ಲ, ಮಾತಿನಿಂದ ಜಗಳ ಹತ್ತದ. ಮಾತಿನೊಳಗೆ ಪ್ರೀತಿ ಇರ್ಬೇಕ್ರಿ, ಮನಸ್ಸಿನೊಳಗೆ ಪ್ರೀತಿ ಇರ್ಬೇಕ್ರಿ, ಮನೆ ತುಂಬ ಏನಿಲ್ಲ ಆನಂದ ತುಂಬತೈತಿ. ಅದಕ್ಕೆ ಅಂತ ಪ್ರೀತಿ ವಿಶ್ವಾಸ ಆಧಾರತೆನ ಆ ತಾಯಿ ನಿಮ್ಗೆ ಕರುಣಿಸಿ ನಿಮ್ಮೆಲ್ಲರಿಗೂ ಒಳಿತು ಮಾಡ್ಲಿ ಅಂತ ಹೇಳ್ತಾ, ನಿಮ್ಮೂರಿಗೆ ಇವತ್ತು ಬಂದಾಗ ಎಷ್ಟು ಸಂತೋಷ ಆಗೈತೆ ಅಂದ್ರೆ ರೀ, ನಿಮ್ಮನ್ನೆಲ್ಲರೂ ನೀವು ಸುರಗಿರಿ ಬಂದಿರ್ಬೋದ್ರಿ. ಎಷ್ಟು ಜನ ಬಂದ್ರೆ ನಾನು ನಿಮಗೆ ಮಾತಾಡಕ್ ಸಿಕ್ಕಿಲ್ರಿ, ಹೌದಿಲ್ರಿ? ಯಾಕೆ ಸಿಗಿಲ್ಲ ಅಂದ್ರೆ ಆರಾಧನೆ ಪೂಜೆ ಇರೋ ಕಾರಣಕ್ಕಾಗಿ ಭೇಟಿ ಆಗಕ್ ಆಗಿರ್ಲಿಲ್ಲ. ಅದಕ್ಕೆ ಇವತ್ತಿನ ದಿನ ನಿಮ್ಮ ಊರಿನವರು, ಆ ತಾಯಿಯವರು ಎಲ್ಲರೂ ನಮಗೆ ಎಂಥ ಅವಕಾಶ ಕೊಟ್ಟಿದ್ರಿ, ನಿಮ್ಮ ಊರಿನ ಹಿರಿಯರತ್ತೆ ಎಲ್ಲರೂ ಅಂದ್ರೆ ನಿಮ್ಮನ್ನೆಲ್ಲರನ್ನೂ ನೋಡುವಷ್ಟು ಸೌಭಾಗ್ಯ ಸಿಕ್ತಲ್ಲ ರೀ, ಅದಕ್ಕೆ ನಮ್ಗೆ ಸಂತೋಷ ಹೇಳ್ಬೇಕಂದ್ರೆ. ನೋಡ್ರಿ, ಈ ಊರು ಹೆಂಗದ ಅಂದ್ರೆ ರೀ, ಅದು ನೋಡ್ರಿ ಎಲ್ಲೋ ಸಮುದ್ರ ರೀ, ಹೌದ್ರಿ? ಭೂಮಿಯಲ್ಲಿ ಎಷ್ಟೋ ಅಗದ್ರೂ ನೀರು ಬರೋದಿಲ್ಲ, ಕುಡಿಯಾಕ ನೀರು ಸಿಗ್ಲಾರ್ದಂತ ಪ್ರದೇಶ ರೀ ನಮ್ಮ ಏರಿಯಾ ಇದು, ಹೌದಿಲ್ಲ? ಉತ್ತರ ಕರ್ನಾಟಕದ, ಅದು ಹೈದರಾಬಾದ್ ಕರ್ನಾಟಕದ ಭಾಗ ಬರುವಲ್ಲಿ ಏನಿದೆ ರೀ, ಇದು ಗುಲ್ಬರ್ಗ ಜಿಲ್ಲೆ, ಗುಲ್ಬರ್ಗ ಜೇವರ್ಗಿ ತಾಲೂಕು. ಈ ಪ್ರದೇಶದಲ್ಲಂತೂ ಮೊದಲೇ ಮಾತೇನಂದ್ರೆ ಬಿಸಿಲು ಜಾಸ್ತಿ ರೀ, ಬಿಸಿಲು ಜಾಸ್ತಿ, ಮತ್ತೇನೈತಲ್ರಿ ನೀರು ಇರ್ಲಾರ್ದ ಪರಿಸ್ಥಿತಿ. ಇಂಥ ಪ್ರದೇಶನಾಗೂ ಸಹಿತ ಹೇಳ್ಬೇಕಂದ್ರೆ ಒಂದು ಯಾವ್ದರ ಕಂಟಿ ಬೆಳಿಬೇಕಂದ್ರೆ ವಿಚಾರ ಮಾಡ್ತೈತಿ. ಕಟ್ಟಿಗೆ ಯಾವ ಕಟ್ಟಿಗೆ ಐತೆ? ಜಾಲಿ ಕಟ್ಟಿಗೆ. ಅವು ಎಲ್ಲಿ ಬೇಕಲ್ಲಿ ಬೆಳಿತಾರೆ, ರಾಮಜಾಲಿ ಐತಿ.
ಸರ್ಕಾರ ಜಾಲಿ.
ಖಾಸಗಿದ್ರಿ? ಖಾಸಗಿದಿಲ್ಲ, ಸರ್ಕಾರಿ ಜಾಲಿ ಏನ್ ಬೆಳಿತೈತೆ, ಅದಕ್ಕೆ ನೀರ್ ಹಾಕ್ಲಿಕ್ಕಂದ್ರೂ ಬೆಳಿತೈತೆ, ಹೌದಿಲ್ಲ? ಅದ ಬೆಳಿಬೇಕಾದ್ರೆ ವಿಚಾರ ಮಾಡ್ತೈತೆ. ಇರ್ಬೇಕಂದ್ರೆ ಇಲ್ಲಿ ಇಂಥ ಬಿಸಿಲಾಗಾದ್ರೂನು ಇದ್ರೂನು ಸಹಿತ, ನೀರ್ ಇಲ್ಲಾರ್ದಲ್ಲಿ ಇದ್ರು ಸಹಿತ ನಿಮ್ಮ ಮುಖದಲ್ಲಿ ಎಷ್ಟು ಪ್ರಸನ್ನತೆ ಐತಂದ್ರೆ ಆ ಗರ್ಭಗುಡಿಯಲ್ಲಿರೋ ಅಮ್ಮ.